ಭಾರತೀಯರ ಸೇವಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ಹೂಡಿ ರಾಮಚಂದ್ರ ಅವರ ಮೇಲೆ ಹಲ್ಲೆ ಮಾಡಿದ್ದು, ಆರೋಪಿಯನ್ನ ಕೂಡಲೇ ಬಂಧಿಸುವಂತೆ ಆಗ್ರಹಿಸಿ ಇಂದು ಹಲವು ಸಂಘಟನೆಗಳ ರಾಜ್ಯ ಅಧ್ಯಕ್ಷರು ವೈಟ್ಫೀಲ್ಡ್ ಡಿಸಿಪಿ ಪರಶುರಾಮ್ ರವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಬೆಂಗಳೂರು ಪೂರ್ವ ತಾಲೂಕು ವೈಟ್ಫೀಲ್ಡ್ನಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಕೆಲವರು ಕಿರುಕುಳ ನೀಡಿದ್ದಾರೆ ಎಂಬ ಆರೋಪದ ಹಿನ್ನೆಲೆ ಕೇಳಲು ಹೋದಾಗ ಉಮಾಶಂಕರ್ ಎಂಬುವರು ಹಲ್ಲೆ ಮಾಡಿದ್ದು, ರಮೇಶ್ ರೆಡ್ಡಿ ಹಾಗೂ ತ್ರಿಶೋಧ ಜಾತಿ ನಿಂದನೆ ಮಾಡಿದ್ದು, ಇವರನ್ನ ಕೂಡಲೇ ಬಂಧಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಕನ್ನಡ ಪರ ಹೋರಾಟಗಾರ ರೂಪೇಶ್ ರಾಜಣ್ಣ ಮಾತನಾಡಿ, ಘಟನೆ ನಡೆದು ವಾರ ಕಳೆದರೂ ಆರೋಪಿಗಳನ್ನ ಬಂಧಿಸಿಲ್ಲ. ಇನ್ನು 3 ದಿನಗಳಲ್ಲಿ ಬಂಧಿಸದೆ ಹೋದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. Bureau report Mubarak, Prajapower TV, Bengaluru.
ಏನೇನು ಮಾತಾಡಿ, ನನ್ನ ಜೊತೆ ಮಾತಾಡಿ.
ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ವೈಟ್ ಫೀಲ್ಡ್ ಪೊಲೀಸ್ ಠಾಣೆಯ ವ್ಯಾಪ್ತಿಗೆ ಸಂಬಂಧಪಟ್ಟಂತ ಐಗೇಟ್ ಬಳಿ ಏನ್ ನಡೆದಂತ ಒಂದು ಘಟನೆ, ಏನೋ ಒಬ್ಬ ನಿಸ್ವಾರ್ಥ ಹೋರಾಟಗಾರ, ಬೀದಿ ಬದಿ ವ್ಯಾಪಾರಸ್ಥರ ಪರವಾಗಿ ಅನೇಕ ವರ್ಷಗಳಿಂದ ತನ್ನ ಜೀವನವನ್ನೇ ಮುಡುಪಾಗಿಟ್ಟು ಅನೇಕ ಹೋರಾಟಗಳನ್ನ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಹೋರಾಟಗಾರನ ಮೇಲೆ ಆಗಿರ್ತಕ್ಕಂಥ ಹಲ್ಲೆಯನ್ನ ಖಂಡಿಸಿ ಮತ್ತು ಏನು ಅವತ್ತು ಹಲ್ಲೆ ಆಗಿ ಇವತ್ತು ಕಳೆದ 8 ದಿನಗಳಾಗಿದೆ, ಆ ಆರೋಪಿಗಳನ್ನ ಯಾಕೆ ಬಂಧನ ಮಾಡಿಲ್ಲ ಅಂತೇಳಿ ಇವತ್ತು ವೈಟ್ ಫೀಲ್ಡ್ ನ ಡಿಸಿಪಿ ಅವರಾಗಿರ್ತಕ್ಕಂಥ ಪರಶುರಾಮ್ ಸರ್ ಹತ್ರ ಮಾತಾಡ್ಲಿಕ್ಕೆ ನಾವು ಇವತ್ತು ಎಲ್ಲ ಹೋರಾಟಗಾರರು ಬಂದಿದ್ವಿ. ಅವರು ನಮ್ಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಇನ್ನೇನು ಕೆಲವೇ ದಿನಗಳಲ್ಲಿ ಅವ್ರನ್ನ ಬಂಧನ ಮಾಡೋದು, 2-3 ದಿನದಲ್ಲಿ ಬಂಧನ ಮಾಡೋದಿದೆ ಅಂತೇಳಿ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಆ ಭರವಸೆ ಮೇರೆಗೆ ನಾವು ಇವತ್ತು ನಾವೆಲ್ಲರೂ ಹೋರಾಟಗಾರರು ಈಗಾಗ್ಲೇ 8 ದಿನ ಆಗಿದೆ. ಯಾಕಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಇದು ಹೋರಾಟವನ್ನ ಮಣಿಸುವಂತ ಒಂದು ಷಡ್ಯಂತ್ರ ಅಂತೇಳಿ ನಾವಂತೂ ಭಾವಿಸ್ತಾ ಇದ್ದೇವೆ. ಹೋರಾಟಗಾರರ ಮೇಲೆ ಹಲ್ಲೆ ಮಾಡಿಬಿಟ್ರೆ ಬಡವರ ಪರವಾಗಿ, ದಲಿತರ ಪರವಾಗಿ, ಕಾರ್ಮಿಕರ ಪರವಾಗಿ ಯಾರು ಧ್ವನಿ ಎತ್ತಲ್ಲ ಅನ್ನೋ ಒಂದು ಮಟ್ಟಕ್ಕೆ ಇವತ್ತು ಚಿಂತನೆ ಮಾಡಿ ಇವತ್ತೇನ ಅಲ್ಲಿನ ಕಂಪನಿ ಮಾಲೀಕರು, ಭೂ ಮಾಲೀಕರು ಯಾರಿದ್ದಾರೆ ಅವ್ರು ಇವತ್ತು ಈ ರೀತಿ ಹಲ್ಲೆ ಮಾಡಕ್ಕೆ ಮುಂದಾಗಿರ್ತಕ್ಕಂಥದ್ದು ಅಂತ ನಮ್ಗೆ ಮೇಲ್ನೋಟಕ್ಕೆ ಅನ್ಸಿದೆ. ಅವರ ಅಗಲಗನ್ಸು ಯಾವತ್ತಿಗೂ ಕನಸಾಗೇ ಇರುತ್ತೆ, ಯಾವತ್ತಿಗೂ ನನಸಾಗ್ಲಿಕ್ಕೆ ಇಲ್ಲಿ ಯಾರು ಸಂಘಟನೆಯ ಹೋರಾಟಗಾರರು ನಾವ್ಯಾರು ಅವರ ಕನಸು ನನಸಾಗ್ಲಿಕ್ಕೆ ನಾವು ಬಿಡೋದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಏನು ಅವರಿಗೆ ಪೊಲೀಸ್ ಇಲಾಖೆಗೆ 3 ದಿನಗಳ ಕಾಲಾವಕಾಶ ಕೊಟ್ಟಿದ್ದೇವೆ. ಒಂದು ವೇಳೆ ಬಂಧನ ಆಗಿಲ್ಲ ಅಂತ ಹೇಳಿದ್ರೆ ದೊಡ್ಡ ಮಟ್ಟದಲ್ಲಿ ಸೋಮವಾರದ ದಿನ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ. ಆ ಹೋರಾಟಕ್ಕೆ ನೇರವಾಗಿ ಇಲಾಖೆಯವರೇ ಕಾರಣಕರ್ತರಾಗಿರ್ತಾರೆ.
ಬಹಳ ನೋವಾಗಿತ್ತು. ಇವತ್ತು ಬಂದು DCP sir ಜೊತೆ ನಾವು ಮಾತಾಡಿದೀವಿ. ಯಾವುದೇ ಕಾರಣಕ್ಕೂ ಒಬ್ಬ ಹೋರಾಟಗಾರ, ಅದು ಯಾವುದೇ ಹೋರಾಟಗಾರ ಆಗ್ಲಿ ಸರ್, ದಲಿತ ಹೋರಾಟಗಾರರು, ಕಾರ್ಮಿಕ ಪರ ಹೋರಾಟಗಾರರು, ಮಹಿಳಾ ಪರ ಹೋರಾಟಗಾರರು, ಕನ್ನಡ ಹೋರಾಟಗಾರರು ಎಲ್ಲರೂ ನಮ್ಮವ್ರೆ. ಸೊ ಹಾಗಾಗಿ ಯಾವುದೇ ಹೋರಾಟಗಾರನಿಗೆ ಅನ್ಯಾಯ ಆದಾಗ್ಲೂ ನಾವೆಲ್ಲ ಜೊತೆಲಿ ನಿಂತ್ಕೋತೀವಿ. ಹಾಗಾಗಿ ಅವ್ರಿಗೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಕೇಳ್ತಾ ಇರೋದು, ಇನ್ ಯಾವತ್ತೂ ಸಹ ಬಡವರು ಯಾರು ಅಲ್ಲಿ ಆ ಒಂದು ಬೀದಿ ಬದಿ ವ್ಯಾಪಾರಿಗಳು ಏನಿದ್ರೆ ಅವ್ರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗ್ಬೋದು. ಯಾಕಂದ್ರೆ ಅವರಿಂದ ಲೋಕಲ್ಗಾಗ್ಲಿ, ಸೊಸೈಟಿಗಾಗ್ಲಿ ಅಥವಾ ರೋಡ್ಗಾಗ್ಲಿ, ಓಡಾಡೋರ್ಗಾಗ್ಲಿ ಯಾರಿಗೂ ತೊಂದರೆ ಆಗ್ತಾ ಇಲ್ಲ ಅಂತ ಪಾಪ ಏನೋ ದುಡ್ಕೊಂಡು ಬದುಕ್ತಾವ್ರೆ ಅಂತ ಅನ್ನೋದನ್ನ ದಯವಿಟ್ಟು ನಾವು ಅರ್ಥ ಮಾಡ್ಕೋಬೇಕು. ಇವ್ರು ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ತಾರೆ, ಅದ್ರ ಮೇಲೆ ಇನ್ನೂ ಆಸೆ ಪಟ್ಟು ನಾವೇನೋ ಮಾಡ್ಬೇಕು ಅಂತ ಹೇಳಿ ಅವ್ರನ್ನ ತಗ್ಸೋದಷ್ಟು ಚೆನ್ನಾಗ್ ಕಾಣಿಸಲ್ಲ. ಅವ್ರ ವಿಡಿಯೋ ನೋಡಿದ್ರೆ ಅವ್ರಿಗೆ ತಲುಪಲಿ. ಇಲ್ಲ ಏನಾದ್ರೂ ನೀವು ಪರ್ಸನಲ್ ತಗೊಂಡೋಗೋಯ್ತು ಅಂತಂದ್ರೆ ನಾವೆಲ್ಲರೂ ಇನ್ನೂ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿ ತಗೊಂಡೋಗ್ಬಿಡ್ತೀವಿ. ಒಂದಷ್ಟು ಬಿಲ್ಡಿಂಗ್ ಮೇಲೆ ಒಂದಷ್ಟು ಅಲಿಗೇಷನ್ಸ್ ಎಲ್ಲ ಬರ್ತಾ ಇದೆ, ಅದೇನೋ ಅಂತ ಡಾಕ್ಯುಮೆಂಟ್ ಗಳೆಲ್ಲ ಬರ್ಲಿ, ಅದನ್ನ ಆಮೇಲೆ ನಾವು ಗಮನಿಸೋಣ. ಅದೇನಾದ್ರು ಆಯ್ತು ಅಂದ್ರೆ ಖಂಡಿತವಾಗ್ಲೂ ಅದಕ್ಕೂ ನಾವು ನಿಂತ್ಕೋಬೇಕಾಗುತ್ತೆ. ಸೊ ಈಗ ಏನು ಆಗಿದೆ ಈ ದೂರು ಇದರಲ್ಲಿ ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಅಂತ ಅನ್ನೋದನ್ನ DCP sir ಕೇಳಬೇಕು. ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದಾರೆ. ನಮ್ಮ ಹತ್ರ 3 ದಿನ ಸಮಯಾವಕಾಶ ತಗೊಂಡಿದ್ದಾರೆ. ಸೊ ಆ ಸಮಯಾವಕಾಶದಲ್ಲಿ ನಾವು ಅವ್ರಿಗೆ ಒಂದು ಹೇಳಿದೀವಿ, ನೀವು ಅರೆಸ್ಟ್ ಮಾಡಿ, ಜೊತೆಗೆ ಚಿನ್ನಿ ಅವ್ರ ಮುಂದೆ ನಾವು ಕೂತ್ಕೊಂಡು ಮಾತಾಡಿ, ಪ್ಲಸ್ ಇನ್ ಯಾವತ್ತೂ ಸಹ ಅಲ್ಲಿ ಏನು ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ ಅವ್ರಿಗೆ ಯಾವುದೇ ತೊಂದರೆ ಆಗ್ಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಅಮರ್ ಅವರಾಗಿರ್ಬೋದು, ಎಲ್ಲ ಪ್ರತಿಯೊಬ್ಬರು ಹೋರಾಟಗಾರರು ಇವತ್ತು ಹೋಗಿದೀವಿ, ನಿಂತಿದೀವಿ. ಇನ್ನು 3 ದಿನ ಟೈಮ್ ಕೇಳಿದ್ದಾರೆ ಸರ್. 3 ದಿನದಲ್ಲಿ ಏನಾದ್ರೂ ಇದಕ್ಕೆ ಉತ್ತರ ಸಿಗ್ಲಿಲ್ಲ ಅಂತಂದ್ರೆ ಸೋಮವಾರ ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲಿ ಸೇರ್ಬೇಕು, ಏನ್ ಮಾಡ್ಬೇಕು ಅನ್ನೋದನ್ನ ತೀರ್ಮಾನ ಮಾಡಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನ ನಾವು ವೈಟ್ ಫೀಲ್ಡ್ ಅಲ್ಲಿ ರೂಪಿಸಬೇಕಾಗುತ್ತೆ. ಇದು
ಎಲ್ರಿಗೂ ಜೈ ಭೀಮ್. ನಾವಿವತ್ತು ವೈಟ್ ಫೀಲ್ಡ್ ಪೊಲೀಸ್ ಸ್ಟೇಷನ್ ಬಂದು DCP ಅವ್ರ ಮನವಿ ಮಾಡಿದ ಏನಪ್ಪಾ ಅಂದ್ರೆ, ಆಲ್ಮೋಸ್ಟ್ ಆಲ್ 8 ದಿವಸ ಆಗಿದೆ ಚಿನ್ನಿವರ ಮೇಲೆ ಹಲ್ಲೆ ಆಗಿ. ಇದು ಲಾಸ್ಟ್ ಫೈನಲ್ ಬಂದು ಅವ್ರ ಹತ್ರ ಕೇಳ್ಬಿಟ್ಟು ಆಮೇಲೆ ಡಿಸಿಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಲಾಸ್ಟ್ ಫೈನಲ್ ಬಂದಿದ್ರಿ. ಇವಾಗ ಅವ್ರ ಹತ್ರ ಮಾತಾಡೋದಕ್ಕೆ ಅವ್ರು ನಮ್ಗೆ 3 ದಿವಸ ಗಡುವು ನಾವೇ ಕೊಟ್ಟಿದ್ರಿ. 3 ದಿವಸದೊಳಗೆ ಬಂಧನ ಮಾಡ್ಲಿಲ್ಲ ಅಂದ್ರೆ ಮುಂದಿನ ಹೋರಾಟ ನಮ್ದು ಬೇರೆ ತರ ಲೆವೆಲ್ ಆಗಿರ್ತದೆ. ಇನ್ನೊಂದ್ಸತಿ ಯಾರೇ ಹೋರಾಟಗಾರರ ಮೇಲೆ ಹಲ್ಲೆ ಆಗ್ಬಾರ್ದು, ಆ ತರ ನಾವು ಹೋರಾಟ ರೂಪಿಸ್ಕೊಳಕ ನಾವು ರೆಡಿ ಇದ್ದೀರಿ ಅಂತ ಹೇಳ್ಬಿಟ್ಟು DCP sir ಹೇಳಿದ್ರಿ. DCP sir ಒಪ್ಕೊಂಡಿದ್ರೆ 3 ದಿವಸ ಟೈಮ್ ಕಾಲಾವಕಾಶ ಕೊಟ್ರಿ ಅಂತ ಅರೆಸ್ಟ್ ಮಾಡ್ತೀರಿ ಅಂತ ಹೇಳಿದ್ದಾರೆ. ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ಠಾಣೆಗೆ ಎಲ್ಲಾ ಹೋರಾಟಗಾರರು ನೂರಾರು ಸಂಖ್ಯೆಯಲ್ಲಿ ಇವತ್ತು ನಾವು ಬಂದಿದ್ದು ಉದ್ದೇಶ ಇಷ್ಟೇ. ಮೊನ್ನೆ ಏನು ಘಟನೆ ನಡೀತು, ನಡಿಬಾರ್ದಾಗಿತ್ತು ಆ ಘಟನೆ. ಅವ್ರಿಗೂ ಚಿನ್ನಿಯವ್ರ ಬಗ್ಗೆ ಮಾಹಿತಿ ಇತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇದೊಂದು ಮಾತುಕತೆಯಲ್ಲಿ ಬಗೆಹರಿಸ್ಕೊಂಡು ಮುಗಿಸ್ಕೋಬೇಕಾಗಿದ್ದಂತ ಒಂದು ವಿಷಯ ಇದು. ಆದ್ರೆ ಅವ್ರಿಗೂ BBMP ಅವ್ರ ಮಧ್ಯೆ ಇದ್ದಿದ್ದಂತ ವಿಷಯವನ್ನ first of all is a private ವ್ಯಕ್ತಿಗಳು ಅವರು, ಅವ್ರಿಗೂ ಈ ಬಂದು ಇವ್ರನ್ನ ತಗ್ಸೋದು ಅಥವಾ ತೆಗಿಸದೇ ಇರೋದೆಲ್ಲ ಬಂದು ಗವರ್ನಮೆಂಟ್ಗೂ ಅವ್ರಿಗೂ ಸಂಬಂಧಪಟ್ಟಂತ ವಿಚಾರ, ಅವ್ರು ಬರ್ಬೇಕಾಗಿರ್ಲಿಲ್ಲ. ಅವತ್ತು ಘಟನೆ.